ீட்ரோ ரெடி மேடப்பாட் ஃபோட்டோஸ் அண்ணே அது மாடக்கிச்சி ಓಂ ಶ್ರೀ ಗುರು ನಮಃ ಶರಣಶ್ರೀ ಶಾಂತಮ್ಮ ಶರಣಶ್ರೀ ಲಿಂಗೈಕ್ಯ ವೀರಭದ್ರಯ್ಯ ಗೋಲ್ಗಿರಿ ಮಠ ಇವರ ನೂತನ ಗೃಹದ ಗುರುಪ್ರವೇಶ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಮೊದಲಿಗೆ ವಿಶ್ವಗುರು ಮಹಾ ಮಾನವತಾವಾದಿ ಅಪ್ಪ ಬಸವ ತಂದೆಯವರ ಹಾಗೂ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀಮನ್ ನಿರಂಜನ ಚನ್ನಬಸವ ಮಹಾಶಿವಯೋಗಿ ಅವರ ಗುರುತು ಚಿತ್ರಗಳಿಗೆ पूजा आरंभ ओम श्री गुरु ओम श्री गुरु गुरब लिंगाय नसव भक्ति के मूलम बसवाल काल नुपमशी ಬಸವಂ ಜೋಲಂ ಬಸವ ರಕ್ಷ ಸಂಗನ ಬಸವ ಎನ್ನ ಭವಾರಿತು ಸ್ವಯಂಬಲ್ಲಿ ಸರ್ವಜ್ಞಾನಿಯಾದೆನು ಓ ಎಂದು ವಚಿಸುವಡೇ ಸೃಷ್ಟಿ ಚೇಂತನಾತ್ಮಕನಾದನು ಇಂತಿ ಬಸವರತ್ರಯಂಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗೋದ ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ ವಹೇಶ್ವರ ಓಂ ಶ್ರೀ ಗುರು ಬಸವ ಲಿಂಗಾಯಿ ತನ್ನ ಆಯದೌ ಬಸಮಂಡಲಿಂಗ್ ಬಸಮಂಡಲಿನಿಂದ ಬಸವಂಡಲಿಂದ ವಾತಬಲ್ಲನೆ ನೀವು ಹೇಳಿರೋಲ್ಲನೆ ನೀವು ಕೇಳಿರೋ ಬಸವಾ ಬಸವಾ ಎಂದು ಹೇಳೋನು ಭಕ್ತಿ ಶೂನ್ಯ ಕಲಿದೇವರ ದೇವಾ ಓಂ ಶ್ರೀ ಗುರು ಬಸವಲಿಂಗಾಯ ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ ಬಸವ ಬಸವ ಎನ್ನುವುದೇ ಭಕ್ತಿ ಕಾಣ ಕಮಿಲ ಸಿದ್ಧಮಾನಿಗಾಜು ಮನೆ ನೋಡಿ ಮನ ಹೋಗುವಂತಾಗಬೇಕು ಜನ ನೋಡಿ ಕೀರ್ತಿವಂತರಾಗಬೇಕು ನಮ್ಮ ಸಂಗನ ಮನೆಯ ಒಕ್ಕಡೆ ಮನವಳಿದು ಮನೋರಥ ಬಸವಣ್ಣನಂತಾಗಬೇಕು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ீ குருபலிங்காய நம ஐசி படிரம்மா முக்கம் எல்லாரும் இக்கடி நோட் கேமரா நோட் ശ്രീ <imitation> ഗുരുത്തുവാ <imitation> <imitation> अय्याय विभूति सरस अय्याय सरस अय्यरायदेवय श्री महाभूति अंब परमज्योतिवारी जनय श्रीमूति का ओवलिंगाया ॐ श्री गुरुबवलिङ्गाय नमः ॐ श्रीगुरुबवलिङ्गाय नमः ॐ श्री गुरुबसवलिङ्गाय श्रीगुरुबवलिङ्गाय नमः ॐ श्री गुरुबसवलिङ्गाय नमः சவாய நம்ீசலிங்காய நம ஸ்ரீவாய் ஓசவாய गुरुबसवलिङ्गाय नमः ॐ श्री गुरुबसवलिङ्गाय नमः ॐ श्री गुरुबसवलिङ्गाय नमः ॐ श्री गुरुबसवलिङ्गाय नमः जय गुरु बसवा जय गुरु बसवा Guru Guru Jaya Guru Basava, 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 Jai Guru Basava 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 श्रीगुरु बसवा लिङ्गाय नमः श्री गुरु बसवा वरिवृङ्गाय नमः श्रीगुरु बसवा लिङ्गाय नमः श्री गुरु बसवा नमः बसवा नमः

ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ಬಸವ ಹಾಡಿದರೆ ಎನ್ಮೊಡಿಯ ಹಾಡುವೆ ಓಂ ಬಸವ ಹಾಡಿದರೆ ಎನ್ಮೊಡೆಯನ್ನ ಹಾಡುವೆ ಓಂ ಬಸವ ಹಾಡಿದರೆ ಎನ್ಮಡಿಯ ಹಾಡುವೆ ಓಂ ಬಸವ ಬೇರಿದರೆ ಎನ್ಮೊಡೆಯನ ಬೇಡುವೆ ಓಂ ಬಸವ ಬೇರಿದರೆ ಎನ್ನು ஒன்று தோரி ஒடையொடல தோரி ஒடையம் ஒடலு தோரி என்ன படத்தனுவே என்ன படத்தனுவே ஒடைய மகாதானி ஒடைய மகாதானி கூடல சங்கமேவம ரகொட்டி வேடுவே சர வேடுவே ನೀರ ಕಂಡಲ್ಲಿ ಮುಳುಗುವರಯ್ಯ ನೀರ ಕಂಡಲ್ಲಿ ಮುಳುಗುವರಯ ಮರವ ಕಂಡಲ್ಲಿ ಸುತ್ತುವರಯ ಮರವ ಕಂಡಲ್ಲಿ ಸುತ್ತುವರಯ ಮರವ ಕಂಡಲ್ಲಿ ಸುತ್ತುವರಯ ಪತ್ತುವ ಜಲವ ಒಣಗುವ ಬರವ ಓತ್ತುವ ಜಲವ ಒಣಗುವ ಬರವ జనవాణగ నెచ్చ నెత్తవల్వల్ నెచ్చ నెత్తవల్ సంగవ సంఘమేవా జై గురు సమేశ ೇವ ಓಂ ಹರ ಪ್ರೆತ್ತ ನೋಡ್ರ ಬಸವನೆಂಬ ಬಳ್ಳಿ ಓಂ ಬಸವರೇವ ಓಂ ಹರೇ ಪ್ರಭು ಎತ್ತೆತ್ತ ನೋಡಿದ್ರತ್ತ ಬಸವನ್ ಎಂಬ ಬಳ್ಳಿ ಓಂ ಎತ್ತಿ ನೋಡಿದರೆ ಲಿಂಗು ಎಂಬ ಗೊಂಚಲು ಎತ್ತಿ ನೋಡಿದರೆ ಲಿಂಗು ಎಂಬ ಗೊಂಚಲು ಓಂ ಒತ್ತಿ ಹಿಂಡಿದರೆ ಪತ್ತು ಎಂಬರ ಸವಯ್ಯರ ದೇವ ಒತ್ತಿ ಹಿಂಡಿದರೆ ಭಕ್ತಿ ಎಂಬವಯ್ಯ ಅಷ್ಟಾವರಣ ಬಸವಣ್ಣನಿಂದ ಶತಸ್ಥಲ ಬಸವಣ್ಣನಿಂದ ಪಂಚಾಚಾರ ಬಸವಣ್ಣನಿಂದ ಆಹಾರ ದೇವ ಆಹಾರ ಪ್ರಭೋ ಅತ್ತ ಬಲ್ಲ ನೀವು ಹೇಳಿರೋ ಇಕ್ಕ ಬಲ್ಲಡೆ ನೀವು ಕೇಳಿರೋರೇವ ಅತ್ತ ಬಲ್ಲಡೆ ನೀವು ಹೇಳಿರೋ ಬಲ್ಲದೆ ನೀವೇ ಕೇಳಿರು ಬಸವ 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 ಎಂದು ಬಸವ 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 ಎಂದು ಮಜ್ಜನ ಕೆರೆದವನ ಬಗುದ ಮಜ್ಜನ ಕೆರೆದವನ ಬಗುದೇ ಶೂನ್ಯ ಕರ್ಣ ದೇವರ ದೇವ ಶರಣ ತೊರೆಗೆ ಬೆಲ್ಲದ ಕೆಸರು ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆ ಅಮಳಲು ಸಕ್ಕರೆಯಮಳಲು ತವ ರಾಜದ ನೊರೆ ತೆರೆಯಂತೆ ತವ ರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡೆ ಬೇರೆ ಬಾವಿಯ ತೋಡೆ ಉಪ್ಪ ನೀರುಂಬುವ ವಿಧಿಯಂತಾಯಿತನ್ನ ಮತಿ ಉಪ್ಪ ನೀರುಂಬುವ ವಿಧಿಯಂತಾಯಿತೆನ್ನ ಮತ್ತೆ ಕೂಡಲ ಸಂಗಮಾದೇವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ಬಸವ ಮನೆ ನೋಡಿದರೆ ಓಂ ಓಂ ಕೀರ್ತಿವಂತರಾಗಬೇಕು ಮನೆ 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 ನೋಡಿದರೆ ಓಂ ಕೀರ್ತಿವಂತರಾಗಬೇಕು ಓಂ ಮನೆ ನೋಡಿದರೆ ಮನ ಹೋಗುವಂತಾಗಬೇಕು ಜನ ನೋಡಿದರೆ ಕೀರ್ತಿವಂತರಾಗಬೇಕು ನಮ್ಮ ಸಂಗನ ಮನೆಯ ಒಕ್ಕಡೆ ನಮ್ಮ ಸಂಗನ ಮನೆಯ ಒಕ್ಕಡೆ ಮನ ಒಳಿದು ಮನೋರಥ ಬಸವಣ್ಣನಂತಾಗಬೇಕು ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಶರಣ ಶರಣಾರ್ಥ ಅಜ್ಞಾನವೆಂಬ ತೊಟ್ಟಿಲು ಓಂ ಬಸವ ಅಜ್ಞಾನವೆಂಬ ತೊಟ್ಟಿಲೊಳಗೆ ಓಂ ಬಸವ ಜ್ಞಾನವೆಂಬ ಶಿಶುವ ಮಲಗಿಸಿ ಓಂ ಬಸವ ಜ್ಞಾನವೆಂಬ ಶಿಶುವ ಮಲಗಿಸಿ ಓಂ ಬಸವ ಸಕಲ ವೇದ ಶಾಸ್ತ್ರ ಪುರಾಣಗಳೆಂಬ ನೇಣಕಟ್ಟಿ ಓಂ ಬಸವ ಸಕಲ ವೇದ ಶಾಸ್ತ್ರ ಶಾಸ್ತ್ರಗಳೆಂಬ ನೇಣಕಟ್ಟಿ ಓಂ ಬಸವ ಹಿಡಿದು ತೂಗಿ ಜೋಡು ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ ಓಂ ಬಸವ ಹಿಡಿದು ತೂಗಿ ಜೋಗೋಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ ಓಂ ಬಸವ ತೊಟ್ಟಿಲ ಮುರಿದು ಓಂ ಬಸವ ಮುರಿದು ಓಂ ಬಸವ ನೇಣು ಹರಿದು ಓಂ ಜೋಗುಳ ನಿಂದಲ್ಲದೆ ಓಂ ಬಸವ ಜೋಗುಳ ನಿಂದಲ್ಲದೆ ಓಂ ಲಿಂಗವ ಕಾಣಬಾರದು ಓಂ ಬಸವ ಓಂ ಶ್ರೀ ಗುರು ಬಸವಲಿಂಗಾಯನಮ ಓಂ ಬಸವ ಓಂ ಶ್ರೀ ಗುರು ನಮ ಓಂ ಬಸವ ಎತ್ತೆತ್ತ ತತ್ತ ಬಸವನೆಂಬ ಬಳ್ಳಿ ಓಂ ಬಸವ ಎತ್ತೆತ್ತ ನೋಡಿದಳ ತತ್ತ ಬಸವನೆಂಬ ಬಳ್ಳಿ ಓಂ ಬಸವ ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು ಓಂ ಬಸವ ಎತ್ತಿ ನೋಡಿದರೆ ಲಿಂಗವೆಂಬಲು ಓಂ ಬಸವ ಬತ್ತಿ ಹಿಂಡಿದರೆ ಬತ್ತಿ ಎಂಬ ರಸವಯ್ಯ ಓಂ ಬಸವ ಆಯತವು ಬಸವಣ್ಣನಿಂದ ಓಂ ಬಸವ ಆಯತವು ಬಸವಣ್ಣನಿಂದ ಸ್ವಾಯತವು ಬಸವಣ್ಣನಿಂದ ಸ್ವಾಯತವು ಬಸವಣ್ಣನಿಂದ ಓಂ ಬಸವ ಬಸವಣ್ಣನಿಂದ ಸನ್ನಿಹಿತವೂ ಬಸವಣ್ಣನಿಂದ ಬಸವಣ್ಣನಿಂದ ಲಿಂಗವೂ ಬಸವಣ್ಣನಿಂದ ಚೆಂಗಮ್ಮ ಬಸವಣ್ಣನಿಂದ ಪ್ರಸಾದವೂ ಬಸವಣ್ಣನಿಂದ ಪಾದೋದಕವೂ ಬಸವಣ್ಣನಿಂದ ಅತ್ತಬಲ್ಲೆಡೆ ನೀವು ಹೇಳಿರು ಇತ್ತಬಲ್ಲೆಡೆ ನೀವು ಕೇಳಿರು ಅತ್ತಬಲ್ಲೆಡೆ ನೀವು ಹೇಳಿರು ಇತ್ತಬಲ್ಲೆಡೆ ನೀವು ಕೇಳಿರು ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ದೇವರ ದೇವ ಓಂ ಶ್ರೀ ಗುರು ನಮಃ

ಈಗ ಇವರಿಗೆ ಈಗ ಗೋಲ್ಗಿರಿ ಮಠ ಬಂದ ಚನ್ನ ಬಸವ ಕಿರಣ ಗುರು ಪ್ರವೇಶ ಕಾರ್ಯಕ್ರಮದ ಅಧಿಕೃತ ಕಾರ್ಯಕ್ರಮ ಅದಕ್ಕೊಂದು ಚಟಸ್ಥಳ ಧ್ವಜಾರೋಹಣ ನಿಧಿ ಅರೋಹಣ ಕಾರ್ಯಕ್ರಮವನ್ನು ಚಂದ್ರಪ್ಪ

Gルana, ಿ ಬಸವಾಕ್ಷರನ್ನ ಸರ್ವಾಂಗದಲ್ಲಿ ತೊಳೆದು ಕಂಡು ನಾನು ನೀನು ಬಸವ ಬಸವ ಎಂದು ನೋಡಿದಳೆತ್ತಿ ನೋಡಿದರೆ ಲಿಂಗವೆಂಬ ಕೊಂಚಲು ಎಂಬ ಬಸವಯ್ಯಸವಣ್ಣನಿಂದ ಆಯ್ದು ಬಸವಣ್ಣನಿಂದ ಅತ್ತ ಬಲ್ಲೇ ನೀವು ಹೇಳಿರೋ ಇಷ್ಟ ಬಲ್ಲೇ ನೀವು ಕೇಳಿರೋ ಬಸವಾ ಬಸವಾ ಎಂದು ಭಕ್ತಿ

ಓನ <laughs>

ವಿಶ್ವ ಧರ್ಮ ಬಾವುಟ ಬನ್ನಿರಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ಬನ್ನಿರಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ಬನ್ನಿರಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ನಡೆಸೋಣ ನಾಡ ಗಾಗಿ ಕಮ್ಮಟೋಣಗಾಗಿ ಕಮ್ಮಟ ದಯಾ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು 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 ಅನ್ನಂತೆ ಇತರರನ್ನು ಎಂದೆಂದು ಭಾವಿಸುವುದು ಅನ್ನಂತೆ ಇತರನು ಎಂದೆಂದು ಭಾವಿಸುವುದು ಅನಿವಾರ್ಯ ಪಂಚಮಹ ಪಾತಕವ ಜಯಿಸುವುದು ಅನಿವಾರ್ಯ ಪಂಚಮ ಪಾತಕವ ಜಯಿಸುವುದು ಬನ್ನಿರೆಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ಬನ್ನೀರೆಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ನಡೆಸೋಣ ನಾಡ ಾಗಿ ಕಮ್ಮಟ ಗಾಯಿ ಕಮ್ಮ ಕಾಯಕವೇ ಕೈಲಾಸ ನಮ್ಮ ಬದಕು ಸಂತಸ ಗಾಯಕವೇ ಕೈಲಾಸ ನಾಮ ಬದುಕು ಸಂತಸ ಕೈಲಾಸ ನಮ್ಮ ಬದಕು ಸಂತಸ ಗಾಯಕವೇ ಕೈಲಾಸ ನಮ್ಮ ಬದಕು ಸಂತಸ ದೇಹವೇ ದೇಗುಲವೆಂದಾಗ ಇನ್ನೆಲ್ಲಿ ಹವ మూసే దేగుల వెందాల్ మోస సత్వను వర్తవే నెందు దాసను వర్తవే నెందు దాస ಆಗಬೇಕು ನಮಗೆ ನಾವೇ ಪ್ರಕಾಶ ಆಗಬೇಕು ನಮಗೆ ನಾವೇ ಪ್ರಕಾಶ ಆಗಬೇಕು ನಮಗೆ ನಾವೇ ಪ್ರಕಾಶ ಬನ್ನಿರಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ಬನ್ನಿರೆಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ನಡೆಸೋಣ ನಾಡ ಏಳಿಗಾಗಿ ಕಮ್ಮಟ ಮನುಜರ ನಡುವಿನ ಅಂತರವಾ ಥೊಡೆಯೋಣ ಮನುಜರ ನಡುವಿನ ತೊಡೆಯೋಣ ಮನುಜರ ನಡುವಿನ ಅಂತರವಾ ತೊಡೆಯೋಣ ಮನುಜರ ನಡುವಿನ ತೊಡೆಯೋಣ ಕಷ್ಟದೋಳಿರುವವರ ಕಣ್ಣೀರು ವರೆ ಸೋಣ ಕಷ್ಟ ದೋಳಿರುವವರ ಕಣ್ಣೀರು ವರ ಸೋಣ ಕಷ್ಟ ದೋಳಿರುವವರ ಕಣ್ಣೀರು ವರ ಸೋಣ ಕಷ್ಟ ದೋಳಿರುವವರ ಕಣ್ಣೀರು ವರಸೋಣ ಬಸವಾಜಿ ಶರಣರ ಸಂದೇಶ ಸಾರೋಣ ಬಸವಾದಿ ಶರಣರ ಸಂದೇಶ ಸಾರೋಣ ಬಸವಾದಿ ಶರಣರ

ಪಡಿಯೋಣ ಸಂಸ್ಕಾರ ಪಡೆಯೋಣ ಸಂಸ್ಕಾರ ಪಡಿಯೋಣ ಸಂಸ್ಕಾರ ಪಡಿಯೋಣ ಬನ್ನಿರಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ಬನ್ನಿರಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ನಡೆಸೋಣ ನಾಡ ಗಾಜಿ ಕಮ್ಮ ನಡೆಸೋಣ ನಾಡಿಗೆ ಗಾಜಿ ವಿಶ್ವ ವಿಶ್ವ ಧರ್ಮಕ್ಕೆ ವಿಶ್ವ ಧರ್ಮಕ್ಕೆ ಸಕಲ ಜೀವ ರಾಶಿಗಳಿಗೆ ಸಕಲ ಜೀವ ರಾಶಿಗಳಿಗೆ ಬನ್ನಿರಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ಬನ್ನಿರಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ ನಡೆಸೋಣ ನಾಡ ಕಮ್ಮಟ ಕಮ್ಮಟೋಣ ನಾಡ ಏಳಿಗೆಗಾಗಿ ಕಮ್ಮಟ ತಾಯಿ ಎಲ್ಲೇನೋ ಬಳಗ ನೀನು ಎನಗೆ ನೀರಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ಸಂಗಮೇವಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ